ಇದು ಬೆಂಗಳೂರಿನ ಕಡಬಗೆರೆ ಕ್ರಾಸ್ ಹತ್ರ ಇರತಕ್ಕಂತಹ ದೇವಾಲಯ. ಇಲ್ಲಿ ಒಂದು ಹರಕೆ ಕಟ್ಟುವಂತಹ ಪದ್ಧತಿ ಇದೆ. ಮನುಷ್ಯನಿಗೆ ಯಾವ ಇಷ್ಟಾರ್ಥಗಳ ಕೋರಿಕೆ ಇರುತ್ತೋ ಆ ವ್ಯಕ್ತಿ 11 ರೂಪಾಯಿಯನ್ನು ಹಿಡಿದು ದೇವಾಲಯವನ್ನು ಪ್ರದಕ್ಷಿಣೆ ಮಾಡಿ ಹಳದಿ ಬಣ್ಣದಲ್ಲಿ 11 ರೂಪಾಯಿ ನಾಣ್ಯವನ್ನು ಅಥವಾ 11 ರೂಪಾಯಿ ಹಣವನ್ನು ಇಟ್ಟುಕೊಂಡು, ದಕ್ಷಿಣೆಯನ್ನು ಇಟ್ಟುಕೊಂಡು ನನಗೆ ಯಾವ ರೀತಿಯಾದಂತಹ ಫಲ ಬೇಕು ಅನ್ನುವಂಥದ್ದನ್ನು ಪ್ರಾರ್ಥನೆ ಮಾಡ್ತಾ ಓಂ ಸಾಯಿನಾಥಾಯ ನಮಃ ಅಂತ ಹೇಳಿಕೊಳ್ತಾ ದೇವರಿಗೆ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು.